Welcome to my channel. ಭರ್ಜರಿ ಅಥವಾ ಯಶಸ್ವಿ ಮನೆಮದ್ದುಗಳು. ಎಂಥದ್ದೇ ಸಮಸ್ಯೆಗಳು ಇದ್ದರೂ ಕೂಡ ಅದಕ್ಕೊಂದು ಪರಿಹಾರ ಅನ್ನುವ ಮಾರ್ಗ ಕೂಡ ಇದ್ದೇ ಇರುತ್ತದೆ. ಸಮಸ್ಯೆ ಯಾವುದು ಅನ್ನೋದನ್ನು ಅರ್ಥೈಸಿಕೊಂಡು ಪರಿಹಾರ ಅನುಸರಿಸಿ ನೋಡಿ, ಆದಷ್ಟು ಬೇಗ ಬದಲಾವಣೆ ಆಗುತ್ತದೆ. ಬಿಕ್ಕಳಿಕೆ ಬರುವುದೇ ಹುರುಳಿ ಕಷಾಯ ಸವಿಯಿರಿ. ಕಫ ಬರುವುದೇ ಹಾಗಿದ್ರೆ ಶುಂಠಿ ಕಷಾಯ ಸೇವಿಸಿ. ಹೊಟ್ಟೆಯಲ್ಲಿ ಹರಳಾದರೆ ಬಾಳೆದಿಂಡಿನ ಪಲ್ಯ ಸೇವಿಸಿರಿ. ತೊದಲು ನುಡಿಯುತ್ತಿದ್ದರೆ ಮೃತ್ಯುಂಜಯನ ಮಂತ್ರ ಹೇಳಿರಿ. ಬಿಳಿ ಕೂದಲೇ ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕಿರಿ. ಮರೆವು ಬರುವುದೇ ನಿತ್ಯ ಸೇವಿಸಿ ಜೇನುತುಪ್ಪ. ಕೋಪ ಬರುವುದೇ ಸೇವಿಸಿ ಕಾಳುಮೆಣಸು. ಮೂಲವ್ಯಾಧಿಯೇ ನಿತ್ಯ ಸೇವಿಸಿ ಎಳ್ಳು. ಮುಪ್ಪು ಬೇಡವೇ ಗರಿಕೆ ರಸ ಸವಿಯಿರಿ. ತುಂಬ ಹಸಿವೆ ಸೇವಿಸಿ ಹಸಿ ಶೇಂಗಾ. ಬಾಯಾರಿಕೆಯೇ ಸೇವಿಸಿ ತುಳಸಿ. ಬಾಯಾರಿಕೆ ಇಲ್ಲವೇ ಸೇವಿಸಿ ಬೆಲ್ಲ. ಸಕ್ಕರೆ ಕಾಯಿಲೆಯೇ ಬಿಡಿ ಸಕ್ಕರೆ ಜೊತೆಗೆ ಕುಡಿಯಿರಿ ರಾಗಿ. ತೆಳ್ಳಗಿರುವಿರೇ ನಿತ್ಯ ಸೇವಿಸಿ ಸೀತಾಫಲ. ತೆಳ್ಳಗಾಗಬೇಕೇ ನಿತ್ಯ ಸೇವಿಸಿ ಬಿಸಿ ನೀರು. ಹಸಿವಿಲ್ಲವೇ ನಿತ್ಯ ಸೇವಿಸಿ ಓಂಕಾಳು. ನಿಶಕ್ತಿಯೇ ದೇಶಿ ಆಕಳ ಹಾಲು ಕುಡಿಯಿರಿ. ಇರುಳುಗಣ್ಣು ಇದೆಯೇ ತುಳಸಿ ರಸ ಕಣ್ಣಿಗೆ ಹಾಕಿ. ಕುಳ್ಳಗಿರುವರೆ ನಿತ್ಯ ಸೇವಿಸಿ ನಿಂಬೆಹಣ್ಣು. ಭಯವೇ ಗೋಮೂತ್ರ ಸೇವಿಸಿ. ಸ್ವಪ್ನ ದೋಷವೇ ತುಳಸಿ ಕಷಾಯ ಕುಡಿಯಿರಿ. ಅಲರ್ಜಿ ಇದೆಯೇ ಅಮೃತ ಬಳ್ಳಿ ರಸ ಕುಡಿಯಿರಿ. ತಲೆ ಸುತ್ತುವುದೇ ಬೆಳ್ಳುಳ್ಳಿ ಕಷಾಯ ಸವಿಯಿರಿ. ಬಂಜೆತನವೇ ಔದುಂಬರ ಚಕ್ಕೆ ಕಷಾಯ ಸೇವಿಸಿ. ಹೃದಯ ದೌರ್ಬಲ್ಯವೇ ಸೋರೆಕಾಯಿ ರಸ ಸವಿಯಿರಿ. ರಕ್ತದೋಷವೇ ಕೇಸರಿ ಹಾಲು. ಸಂಕಟ ಆಗುವುದೇ ಎಳೆನೀರು ಕುಡಿಯಿರಿ. ಧನ್ಯವಾದಗಳು.